ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಂಜನಗೂಡು ತಾಲೂಕು ಆಡಳಿತದ ಸಂಪೂರ್ಣ ವೈಫಲ್ಯ ಕಾಣಿಸಿ ಕಳೆದ ಮೂರು ವರ್ಷಗಳಿಂದ ನಂಜನಗೂಡಿನಲ್ಲಿ ಒಂದು ತಾಲೂಕು ಆಡಳಿತ ಇದ್ದೋ ಸತ್ತೋಗಿತ್ತೋ ಅನ್ನೋ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇರೋಂಥ, ರೈತರ ಪರವಾಗಿ, ಬಡವರ ಪರವಾಗಿ, ದಲಿತರ ಪರವಾಗಿ ಇರಬೇಕಾದಂಥ ಆಡಳಿತ ಇವತ್ತು ಅದರ ಪರವಾಗಿಲ್ಲ. ಇವತ್ತು ರೈತರು ಸರ್ಕಾರವನ್ನು ಎಚ್ಚರಿಸಲು ಬಾರ್ಕೋಲ್ ಮುಖಾಂತರ ಚಳವಳಿ ಮಾಡ್ತಾ ಇರೋಂಥದ್ದು. ಏನು ಫಾರಂ ನಂಬರ್ ಐವತ್ಮೂರು ಐವತ್ತೇಳರಲ್ಲಿ ಅರ್ಜಿ ಹಾಕಿ ಉಳುಮೆ ಮಾಡ್ತಿದ್ದಂಥ ರೈತರುಗಳಿಗೆ ಸಾಗುವಳಿ ಚೀಟಿ ಕೊಡಬೇಕಂತ ಹೇಳಿದ್ದು, ಆದರೆ ಇದುವರೆಗೆ ಕೊಡೋಂಥ ಕೆಲಸ ಆಯ್ತಾ ಇಲ್ಲ. ನಂಜನಗೂಡು ತಾಲೂಕಿನಲ್ಲಿ ಎಷ್ಟೋ ಸರ್ಕಾರಿ ಜಮೀನುಗಳು ಸರ್ಕಾರಿ ಕಚೇರಿನಲ್ಲಿ ಕೆಲಸ ಮಾಡ್ತಿದ್ದಂಥವರ ಕುಟುಂಬಸ್ಥರ ಹೆಸರಿಗೆ ಖಾತೆ ಆಗಿರೋಂಥದ್ದು. ಕೃಷ್ಣ ಬೈರೇಗೌಡರು ಒಂದ್ ಕಡೆ ಹೇಳ್ತಾರೆ, ಯಾರ್ಯಾರಿಗೆ ಮಂಜೂರಾತಿ ಆಗಿದೆ ಅವ್ರಿಗೆ ದುರಸ್ತು ಮಾಡಿಕೊಡಿ ಅಂತೇಳಿ. ಇದುವರೆಗೆ ನಮ್ಮ ತಹಸೀಲ್ದಾರರು ಮತ್ತು ತಾಲೂಕು ಆಡಳಿತ ದುರಸ್ತು ಮಾಡೋ ವಿಚಾರದಲ್ಲಿ ಅದ್ರ ಕಡೆ ತಲೆನೇ ಹಾಕಿಲ್ಲ. ನಮಗೂ ದುರಸ್ತಿಗೂ ಸಂಬಂಧವೇ ಇಲ್ವೇನೋ ಅನ್ನೋ ಮಟ್ಟಕ್ಕೆ ತಹಸೀಲ್ದಾರರು ನಡ್ಕೋತಾ ಇರೋದು. ತಹಸೀಲ್ದಾರರು ಬಹಳ ಒಳ್ಳೆಯವ್ರ ಪಾಪ, ಆದರೆ ಪುಣ್ಯಕೋಟಿ ಥರ ಮುಂದೆ ಬಂದರೆ ಆಯಬೇಡಿ, ಹಿಂದೆ ಬಂದರೆ ಒದೆಯಬೇಡಿ, ಹಾಲಂತೂ ಕೊಡಲೇಬೇಡಿ ಅಂತೇಳಿ ತೀರ್ಮಾನ ಮಾಡ್ಕೊಂಡಂಗೆ ಕಾಣ್ತಾವ್ರು ಅವರು. ಹಂಗಾಗಿ ಈ ತಹಸೀಲ್ದಾರರು ಏನು ವರುಣಾ ಕ್ಷೇತ್ರ ಮತ್ತು ನನ್ನ ಊರು ಕ್ಷೇತ್ರ ಎರಡಕ್ಕೆ ಸಂಬಂಧಪಟ್ಟಂಗೆ ಈ ತಹಸೀಲ್ದಾರ್ ಅವರೇ, ಈ ತಹಸೀಲ್ದಾರರು ನಮ್ಮ ತ ನಮ್ಮ ತಾಲೂಕಿನಲ್ಲಿ ದಕ್ಷವಾಗಿ ಆಡಳಿತ ಮಾಡೋದ್ರಲ್ಲಿ ವಿಫಲರಾಗಿರೋಂಥದ್ದು. ಇಂತಹ ತಹಸೀಲ್ದಾರ್ ಇಟ್ಕೊಂಡು ನಮ್ಮಲ್ಲಿ ಏನು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಈ ತಹಸೀಲ್ದಾರ್ ಈ ಕೂಡಲೇ ವರ್ಗಾವಣೆ ಮಾಡಿ ಒಳ್ಳೆ ದಕ್ಷ ಪ್ರಾಮಾಣಿಕವಾದ ತಹಸೀಲ್ದಾರನ್ನ ಹಾಕ್ಬೇಕಂತೇಳಿ ಒತ್ತಾಯ ಮಾಡೋಕ್ಕೋಸ್ಕರವಾಗಿ ಇವತ್ತು ಬೃಹತ್ ರೈತ ಚಳವಳಿಯನ್ನು ಕರೆದಿದ್ದೀವಿ. ಇನ್ನೂ ನೂರಾರು ಹಳ್ಳಿಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಬರ್ತಾ ಇದ್ದಾರೆ. ದೊಡ್ಡ ಪಾದಯಾತ್ರೆ ಮುಖಾಂತರ ತಾಲೂಕು ಆಡಳಿತಕ್ಕೆ ಮುತ್ತಿಗೆ ಹಾಕಿ ಎಚ್ಚರಿಕೆ ಕೊಡುವಂಥ ಕೆಲಸ ಮಾಡ್ತಾರೆ. ನನ್ನ ಹೆಸರು ವಿದ್ಯಾಸಾಗರ್, ಕಾರ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ.
ಸಮಿತಿಯು ಸಹ ಇದ್ದು ಜೀವಂತವಿಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ರೈತರಿಗೆ ದುರಸ್ತಿ ಕಾರ್ಯ ಆಗಬೇಕು ಅಂತಂತ ಹೇಳಿ ಸಮರ್ಪಕವಾಗಿ ನಾವೇನು ಹೋರಾಟಗಾರರು ಹೋರಾಟ ಮಾಡ್ತಾ ಇದೀವಿ, ಆದ್ರೂ ಸಹ ಸರ್ಕಾರ ಆದೇಶ ಮಾಡಿದ್ರು ತಾಲೂಕು ಆಡಳಿತ ಜನಸಾಮಾನ್ಯರಿಗೆ ಏನು ಆ ಮಲ್ತಾಯಿ ಧೋರಣೆಯನ್ನ ತೋರಿಸ್ತಾ ಇದೆ. ಕೇಂದ್ರ ಸರ್ಕಾರ ಈಗಾಗಲೇ ಏನು ಉದ್ಯೋಗಾಕ್ಷಿಗಳಿಗೆ ಹೇಳಿದ್ರು ಪ್ರಧಾನಮಂತ್ರಿಗಳು, ಎರಡೂವರೆ ಕೋಟಿ ಉದ್ಯೋಗವನ್ನು ನಾವು ಸೃಷ್ಟಿ ಮಾಡ್ತೀನಿ ವರ್ಷದಲ್ಲಿ ಅಂತ ಹೇಳಿದ್ರು. ಆದ್ರೆ ಎರಡೂವರೆ ಕೋಟಿ ಉದ್ಯೋಗಗಳು ಖಾಲಿ ಇದ್ರು ಸಹ ಅದನ್ನ ಭರ್ತಿ ಮಾಡ್ಲಿಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ. ರಾಜ್ಯ ಸರ್ಕಾರದಲ್ಲೂ ಸಹ ಲಕ್ಷಾಂತರ ನೌಕರಿಗಳು ಖಾಲಿ ಇವೆ, ಆದ್ರೂ ಅದನ್ನ ಭರ್ತಿ ಮಾಡೋದಕ್ಕೆ ರಾಜ್ಯ ಸರ್ಕಾರನೂ ಸಹ ನಿರ್ಲಕ್ಷ್ಯ ಧೋರಣೆಯನ್ನು ತೋರ್ತಾ ಇದೆ. ಇವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಇವತ್ತು ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾದಂಥ ವಿದ್ಯಾಸಾಗರ್ ಅವರ ನೇತೃತ್ವದಲ್ಲಿ ಇವತ್ತು ಬಾರ್ಕೋಲ್ ಚಳವಳಿಯನ್ನು ಹಮ್ಮಿಕೊಂಡಿದೀವಿ. ಇದು ಒಂದು ಇತಿಹಾಸವನ್ನ, ಆಂದೋಲನವನ್ನ ಸೃಷ್ಟಿ ಮಾಡುವಂತ ರೀತಿ. ತಾಲೂಕು ಆಡಳಿತ ಇದ್ದು ಇಲ್ದಂತಾಗಿದೆ, ಕೇಂದ್ರ ಸರ್ಕಾರ ರೈತರ ಪಾಲಿಗೆ ಸತ್ತೋಗದೆ, ರಾಜ್ಯ ಸರ್ಕಾರ ಜೀವಂತವಿಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಇಂಥ ಆಡಳಿತಗಳು ಬಾ ನಿರೀ ನಿರೀಕ್ಷೆ ಮಾಡೇ ಇರಲಿಲ್ಲ ತಾಲೂಕು ಆಡಳಿತ. ಆದ್ರೆ ನಂಜನಗೂಡು ರೈತರು ಇಂಥ ಆಡಳಿತಗಳನ್ನು ನಿರ್ಲಕ್ಷ್ಯತೆ ಮಾಡಿರ್ಲಿಲ್ಲ. ಕೂಡ್ಲೆ ಮಾನ್ಯ ಏನು ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ಆಡಳಿತವನ್ನ ಸರಿಯಾಗಿ ನಿಭಾಯಿಸಿದ್ರು ನಿಭಾಯಿಸಿ, ಇಲ್ಲ ಅಂದ್ರೆ ಜಾಗ ಖಾಲಿ ಮಾಡಿ ರೈತರಿಗೆ ಆ ಜಾಗವನ್ನ ಕೊಡುವಂತ ಕೆಲಸ ಮಾಡಿ ನಾವು ಆಳ್ವಿಕೆ ಮಾಡ್ತೀವಿ ಅಂತ ಹೇಳುವಂತ ಕೆಲಸವನ್ನ ಇವತ್ತು ರೈತ ಸಂಘಟನೆ ಮಾಡ್ತಾ ಇದೆ. ಎಲ್ಲ ನನ್ನ ರೈತ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದು ಒಂದು ಇತಿಹಾಸ ಆಂದೋಲನವನ್ನು ಸೃಷ್ಟಿ ಮಾಡುವಂತ ಕೆಲಸವನ್ನ ಇವತ್ತು ರೈತ ಸಂಘಟನೆ ಮಾಡ್ತದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನನ್ನ ಹೆಸರು ಸತೀಶ್ ನಂಜನಗೂಡು. ಬೇಕೇ ಬೇಕು. ತಗಪ್ಪ ತಗೊಳ್ರಿ. ರಾಜ್ಯ.
ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಎರಡೂವರೆ ಲಕ್ಷ ಉದ್ಯೋಗ ತುಂಬಲಾರದಂತ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜನ ವಿರೋಧಿ ರಾಜ್ಯ ಮತ್ತು ಕಾರ, ರೈತ ವಿರೋಧಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಡವರ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು. ಕಾನೂನು ಕಾನೂನು, ಅಪ್ಪನಂತೆ ಕಾನೂನು. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು.
ನಂಜನಗೂಡು ತಾಲೂಕು ಆಡಳಿತ ಎಕ್ಕುಟ್ಟೋಗದ. ರೈತರು ದಿವಸ ಬರ್ತಾರೆ, ದಿವಸ ಬಂದ್ರು ಯಾವುದೇ ಕೆಲಸ ಆಗಲ್ಲ. ಒಂದು ವಂಶವೃಕ್ಷಕ್ಕೆ ಕೊಡ್ಲಿ, ಏಳು ದಿನ ಆಗಂತ ವಂಶವೃಕ್ಷ ಎಪ್ಪತ್ತು ದಿನ ಆದ್ರೂ ಆಯ್ತಾ ಇಲ್ಲ. ಆಮೇಲೆ ಇಲ್ಲಿ ತಾಲೂಕು ಆಡಳಿತ ಏನ್ ಮಾಡ್ತದೆ ಅಂದ್ರೆ, ಒಂದು ಕಡೆ ಒಂದು ವಂಶವೃಕ್ಷಕ್ಕೆ ಹಾಕಿದ್ರೆ ಅವ್ರಿಗೇನಾದ್ರು ಲಂಚ ಕೊಡದೆ ಹೋದ್ರೆ ಇನ್ನೊಂದು ಊರಲ್ಲಿ ಅವ್ರಿಗೆ ಸಂಬಂಧ ಕಟ್ತಾರೆ, ಇನ್ನೊಬ್ರು ಹೆಂಡತಿ ಇದ್ದಾರಂತೆ ಅಂತ ಹೇಳ್ತಾರೆ. ನೋಡಿ, ಉದಾಹರಣೆಗೆ ಅಹಲ್ಯ ಗ್ರಾಮದಲ್ಲಿ ಒಂದು ವಂಶವೃಕ್ಷಕ್ಕಾಗಿ ಹೆಚ್ಚು ಕಡಿಮೆ ಮೂರು ತಿಂಗಳಾಗತ್ತೆ, ತೊಂಬತ್ತು ದಿನ ಆಗದೆ. ಮೂರು ತಿಂಗಳಾದ್ರೂ ಒಂದು ಅಪ್ಲಿಕೇಶನು ರಿಜೆಕ್ಟ್ ಆಗೋಗದೆ. ಕಾರಣ ಕೇಳಿದ್ರೆ ಹೇಳ್ತಾರೆ ಅವರು, ನೋಡಿ ಕಾಡ್ನಳ್ಳಿಲಿ ಅವ್ರಿಗೆ ಇನ್ನೊಬ್ರು ಹೆಂಡತಿ ಇದ್ರಂತೆ ಅಂತ ಹೇಳ್ತಾರೆ. ಆ ಕಾಡ್ನಳ್ಳಿ ಅವ್ರನ್ನ ಕರ್ಕೊಂಡು ಬಂದದ್ದೇನೆ ನಾವು ಹೇಳಿಕೆ ಕೊಡಿಸ್ತೀವಿ. ಅವ್ರೇನು ಹೇಳ್ತಾರೆ, ಆ ಚಿಕ್ಕಲಿಂಗೇಗೌಡ ಕುಟುಂಬಕ್ಕೂ ನಮಗೂ ಯಾವುದೇ ಸಂಬಂಧವಿಲ್ಲ ಅಂತ ಹೇಳಿದ್ರು ಕೂಡ ಈ ಅಧಿಕಾರಿಗಳು ಇವರೇ ಹೋಗಿ ಮದುವೆ ಮಾಡೋರ್ಗಿಂತ ಹೆಚ್ಚಾಗಿ ಇವರು ಇನ್ನೊಂದು ಮದುವೆ ಆಗದೆ ಅಂತ ಇವ್ರು ಹೇಳ್ತಕ್ಕಂಥದ್ದು ವಿಲೇ ಇಟ್ಟವ್ರೆ. ಮತ್ತು ಈ ತರವಾಗಿ ಆಮೇಲೆ ಜೀವ ಸಹಿತ ಬದುಕಿರ್ತಕ್ಕಂಥವ್ರನ್ನ ಈಗ ನಾವು ಕೊನೆಯಲ್ಲಿ ಒಂದು ದಿವಸ ಕರ್ಕೊಂಡ್ಬಂದಿದ್ದು ಇದೇ ಜಾಗದಲ್ಲಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೋ ಸ್ವಾತಂತ್ರ್ಯ ದಿನಾಚರಣೆ ಹಿಂದಿನ ದಿವಸ. ಆವತ್ತು ಒಂದು ಅಜ್ಜಿ ಜೀವ ಸಹಿತ ಬಂದು ಬಂದಿದೆ, ಇಲ್ಲೇ ತಂದು ಕೂರಿಸಿದೀವಿ. ಅವ್ರನ್ನ ಸತ್ತೋಗವ್ರೆ ಅನ್ಬಿಟ್ಟು ಡೆತ್ ಸರ್ಟಿಫಿಕೇಟ್ ತಗೊಂಡವ್ರೆ. ಡೆತ್ ಸರ್ಟಿಫಿಕೇಟ್ ತಗೊಂಡು ಅವ್ರ ಆಸ್ತಿಯನ್ನ ಬೇರೆಯವ್ರಿಗೆ ಮಾರಾಟ ಮಾಡವ್ರೆ. ಇವತ್ತವರೆಗೂ ಆ ದಾಖಲೆಗಳನ್ನ ಕೇಳಿದ್ರೆ ತಾಲೂಕು ಆಡಳಿತ ಕೊಡ್ತಾ ಇಲ್ಲ. ಇನ್ನು ರೈತರು ನೋಡಿ, ಇವತ್ತು ಸುಮಾರು ಜನ ರೈತರುಗಳು ಬಂದವ್ರೆ. ನಾವು ರೈತರು ಹೋರಾಟಗಾರರು, ನಿಮ್ಮ ಪರವಾಗಿ ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ಯಾಕೆಂದ್ರೆ ನಾವು ಬರ್ತೀವಿ, ನಾವು ದಿನ ಇಲ್ಲಿ ಏನು ಕೆಲಸ ಮಾಡಿಸ್ಕೊಳ್ಳಲ್ಲ, ನಿಮ್ಗಳ ಕೆಲಸಗಳಿಗೋಸ್ಕರವಾಗಿ ವಿಳಂಬ ಆಯ್ತಾ ಇದೆ. ಮೂರ್ ಮೂರು ತಿಂಗಳಾದ್ರೂ ಕೆಲಸಗಳು ಆಯ್ತಾ ಇಲ್ಲ. ಅದೇ ದುಡ್ಡು ಕೊಟ್ರೆ ಮೂರೇ ದಿನ ಕೆಲಸ ಆಯ್ತಾ ಇದೆ ತಾಲೂಕು ಆಡಳಿತದಲ್ಲಿ. ಈ ತಾಲೂಕು ಕಚೇರಿ ತಹಶೀಲ್ದಾರ್ ಏನಾಗವ್ರೆ, ಒಂಥರ ಪುಣ್ಯ ಕೊಟ್ಟಿದ್ದಂಗೆ ಆಗೋಗ್ಬಿಟ್ರೆ. ಇಂಚರ್ ಬಂದ್ರೆ ಒದೆಯಲ್ಲ, ಮುಂಚರ್ ಬಂದ್ರೆ ತಿಮಿಯಲ್ಲ, ಕೆಲಸ ಹಾಲು ಮಾತ್ರ ಕೊಡಲ್ಲ. ಸ್ವಾಮಿ, ನೀವು ತಿಮಿಯಾರು ತಿಮ್ಕೊಳ್ಳಿ, ಒದ್ಲಾರು ಓದ್ಕೊಳ್ಳಿ, ನಮಗ್ ಬೇಕಾಗಿರೋದು ಹಾಲು. ಫಸ್ಟ್ ಹಾಲು ಕೊಡಿ ಸ್ವಾಮಿ ಅಂತ ನಾವು ಕೇಳ್ತಾ ಇದೀವಿ. ಈ ತಾಲೂಕು ತಹಶೀಲ್ದಾರರು ಹಾಲು ಕೊಡಲ್ಲ, ಒದೆಯೋದು ಇಲ್ಲ, ತಿಮಿಯೋದು ಇಲ್ಲ. ಈ ತರವಾಗಿ ಈ ಆಡಳಿತ, ತಾಲೂಕು ಆಡಳಿತ ನಿಷ್ಕ್ರಿಯ ಆಗೋಗದೆ, ಸತ್ತು ಸುಣ್ಣ ಆಗೋಗದೆ. ಮತ್ತೆ ಇನ್ನೊಂದು, ಇಲ್ಲಿಯ ಜನಪ್ರತಿನಿಧಿಗಳು ಕೂಡ ಇಲ್ಲಿ ಜನರ ಕಷ್ಟಗಳು ಓಟ್ ಹಾಕಿಸ್ಕೊಂಡ್ರು ಹೋದ್ರಷ್ಟೇ, ಜನಪ್ರತಿನಿಧಿಗಳ ಕಷ್ಟ ಏನು ಅಂತ ಇವತ್ತವರೆಗೆ ಏನಾದ್ರು ಕೇಳಿದಾರ? ಒಂದು ಜನಸ್ಪಂದನ ಕಾರ್ಯಕ್ರಮ ಏನಾದ್ರು ಮಾಡೋರ? ಜನಗಳ ಕೆಲಸ ಏನಾದ್ರು ಮಾಡೋರ? ಏನೂ ಮಾಡ್ತಾ ಇಲ್ಲ. ಓಟ್ ಹಾಕಿದ್ರೆ ನಾವು ಹೋದೋ ವಿಧಾನಸೌಧದಲ್ಲಿ ಕೂತೀವಿ, ನಮ್ಮ ಮೀಟಿಂಗ್ಗಳು ಮಾಡ್ಕೋತೀವಿ, ಸಭೆಗಳು ಮಾಡ್ಕೋತೀವಿ ಅಷ್ಟೇ. ಇಲ್ಲಿ ಮೈಸೂರಿನಲ್ಲಿ ಉದ್ಯೋಗ ಮಾಡಿದ್ರು ಮಾನ್ಯ ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರುಗಳು, ಬನ್ನಿ ಸ್ವಾಮಿ, ನಮ್ಮ ಕಾರ್ಖಾನೆಗಳಲ್ಲೇ ಕೆಲಸ ಕೊಡ್ತಾ ಇಲ್ಲ, ಭೂಮಿ ಕಳ್ಕೊಂಡಿರೋರು ಕೆಲಸ ಕೊಡ್ತಾ ಇಲ್ಲ, ಬನ್ನಿ ಮೊದಲು ಅಲ್ಲಿ ಕೆಲಸ ಕೊಡಿಸಿ. ನೀವು ಉದ್ಯೋಗ ಮೇಳ ಉದ್ಯೋಗ ಮೇಳ ಮಾಡಿಬಿಟ್ಟಿದ್ದೇನೆ, ಉದ್ಯೋಗ ಕೊಡಿಸೋಂಥದ್ದೇನಿಲ್ಲ, ಅವ್ರಿಗೆ ಉದ್ಯೋಗ ನೀಡ್ತಾ ಇಲ್ಲ. ಮತ್ತೆ ಇನ್ನೊಂದು, ರಾಜ್ಯ ಸರ್ಕಾರ, ರಾಜ್ಯ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡೂವರೆ ಲಕ್ಷಕ್ಕಿಂತ ಹೆಚ್ಚು ಉದ್ಯೋಗ ಖಾಲಿ ಇದೆ. ಉದ್ಯೋಗನ ಭರ್ತಿನೇ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ನೀವು ಅವರಿಂದ ಇವ್ರಿಗೆ ಬೆಟ್ಟು ತೋರಿಸ್ತೀರಿ, ಇವರಿಂದ ಅವ್ರಿಗೆ ಬೆಟ್ಟು ತೋರಿಸ್ತೀರಿ. ಈ ರಾಜ್ಯ ಸರ್ಕಾರನೂ ಕೂಡ ನಿಷ್ಕ್ರಿಯವಾಗೋಗದೆ, ಜನವಿರೋಧಿ ಸರ್ಕಾರ ಆಗೋಗದೆ, ಜನಸ್ಪಂದನ ಸರ್ಕಾರ ಆಗಿಲ್ಲ. ಆದ್ರಿಂದ ಕೂಡ ಇವ್ರಿಗೂ ನಾವು ಪಾಠ ಹೇಳ್ಬೇಕಾಗದೆ. ಕೇಂದ್ರ ಕೇಂದ್ರ ಸರ್ಕಾರದಲ್ಲಿ ಎರಡೂವರೆ ಕೋಟಿಗೂ ಹೆಚ್ಚು ಉದ್ಯೋಗ ಖಾಲಿ ಇದೆ.
ನಮ್ಮ ನಿರುದ್ಯೋಗ ಯುವಕ ಯುವತಿಯರು ಇವತ್ತು ಓದ್ಬಿಟ್ಟು ಪುಸ್ತಕ ಫೈಲ್ ಇಟ್ಕೊಂಡು ಬೀದಿ ಬೀದಿನಲ್ಲಿ ಅಲಿತಾವ್ರೆ. ಉದ್ಯೋಗ ಕೊಡಿ. ಕೇಂದ್ರ ಸರ್ಕಾರದಲ್ಲಿ ಎರಡೂವರೆ ಕೋಟಿ ಉದ್ಯೋಗ ಅಂದ್ರೆ ಸಾಮಾನ್ಯವಾ? ಮೋದಿ ಅವ್ರು ಹೇಳ್ತಾರೆ ಅಚ್ಚೇ ದಿನ ಆಯಾಗ, ಅಚ್ಚೇ ಎಲ್ಲೇ ಸ್ವಾಮಿ ಅಚ್ಚೇ ದಿನ ಬಂದದ್ದು ನಮ್ಗೆ. ಯಾರು ಬತ್ತು ಅಚ್ಚೇ ದಿನ? ಟಾಟಾ ಬಿರ್ಲಲ್ಲಿ ಜೋಬಕ್ಕೆ ಬಂತು, ಒಳ್ಳೊಳ್ಳೆ ಯಾರೋ ದೊಡ್ಡ ದೊಡ್ಡ ಶ್ರೀಮಂತರ ಪಾಲಿಗೆ ಬಂತು, ಮಂತ್ರಿಗಳ ಪಾಲಿಗೆ ಬಂತು, ಬಡವರ ಪಾಲಿಗೆ ಬರಲೇ ಇಲ್ಲ ಅಚ್ಚೇ ದಿನ. ಮೊದಲು ನೀವು ಖಾಲಿ ಇರೋ ಉದ್ಯೋಗ ಉದ್ಯೋಗ ಸೃಷ್ಟಿ ಮಾಡೋದು ಬೇಡ, ಈಗ ಏನು ಖಾಲಿ ಅದೆ ಆ ಉದ್ಯೋಗನ ನೀವು ಮೊದಲು ಕೊಡಿ ಅಂತ ಹೇಳ್ತಾ ಇದೀವಿ. ಇದು ಜನವಿರೋಧಿ ಸರ್ಕಾರಗಳು ಒಂದಲ್ಲ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡುಗಳು ಜನವಿರೋಧಿ ಸರ್ಕಾರ, ರೈತ ವಿರೋಧಿ ಸರ್ಕಾರ, ದಲಿತ ವಿರೋಧಿ ಸರ್ಕಾರಗಳು. ಮೊದಲು ನೀವು ಈ ಖಾಲಿ ಇರ್ತಕ್ಕಂಥ ಉದ್ಯೋಗ ತುಂಬಿ. ಇವತ್ತು ನೋಡಿ, ಐವತ್ತು, ಐವತ್ಮೂರು, ಐವತ್ತೇಳು ಬಗರುಕ್ಕುಂ ಸಾಗುವಳಿಗೆ ನಾವು ಅರ್ಜಿ ಕೊಟ್ಟಿರ್ತೀವಿ. ಐವತ್ತರದ್ದು ಸಾಗುವಳಿ ಪತ್ರನ ನೀವು ಕೊಟ್ಟಿದ್ದೀರಿ, ಅವರಿಗೆ ದುರಸ್ತಿನೇ ಮಾಡಿಕೊಟ್ಟಿಲ್ಲ. ಐವತ್ಮೂರು, ಐವತ್ತೇಳು ಯಾರು ಕೊಟ್ಟಿದ್ರಿ? ನೈಜವಾಗಿ ನೋಡಿ, ನಮ್ಮ ಕೆಲ್ಲುಪುರದ ಭಾಗದಲ್ಲಿ, ಹುಲ್ಲಳ್ಳಿ ಭಾಗದಲ್ಲಿ, ಕೌಲಂದೆ ಭಾಗದಲ್ಲಿ ನಿಜವಾಗ್ಲೂ ಉಳ್ತಾ ಇರ್ತಕ್ಕಂಥ ರೈತರಿಗೆ ನೀವು ಕೊಟ್ಟಿಲ್ಲ. ಅಧಿಕಾರಿಗಳ ಸಂಬಂಧಿಕರು ಇವತ್ತು ಸಾಗುವಳಿ ಕೊಟ್ಕೊಂಡವ್ರೆ, ಅವ್ರಿಗೆ ಖಾತೆ ಆಯ್ತಾ ಇದೆ, ಅವ್ರಿಗೆ ಪೋಡಿ ಆಯ್ತಾ ಇದೆ. ನೈಜವಾಗಿ ಉಳ್ತಾ ಇರ್ತಕ್ಕಂಥ ನನ್ನ ಅಣ್ಣ ತಮ್ಮಂದಿರಿಗೆ ಇವತ್ತು ಖಾತೆ ಆಯ್ತಾ ಇದೆ.
ಬೇರೆ ತಾಲೂಕಲ್ಲಿ ಇವತ್ತು ನಮ್ಮ ತಾಲೂಕಲ್ಲಿ ಏನು ಹೇಳಂದ್ರೆ ನೀವೇ ಮಾಡಿರೋದು ಇದು. ನರಸೀಪುರ ತಾಲೂಕು ಅಧ್ಯಕ್ಷರು ನಮ್ಮ ಮಹಾದೇವಣ್ಣ ಬಂದವ್ರೆ, ಸರಗೂರು ರಮೇಶಣ್ಣ ಬಂದವ್ರೆ, ಬೇರೆ ಬೇರೆ ತಾಲೂಕಿನ ಬಂದಿರೋರು. ಅದ್ಬಿಟ್ರೆ ಏನಿಲ್ಲ ನಮ್ಮ ತಾಲೂಕರೇ ನೀವು. ಹಲೋ ಮೇಡಮ್, ಅದ್ಬಿಟ್ರೆ ಮೋಹನ್ ಕುಮಾರಿ ಅವರಿದ್ರು, ಶಿವಮೂರ್ತಿ ಅವರಿದ್ರು, ಮಹೇಶ್ ಅವರಿದ್ರು. ಆದ್ರೆ ಇಂಥ ಆಡಳಿತ ಬರ್ದೇ ಹೋದಂತ ರೈತರ ಕಂಡ್ರೆ ಜನರ ಕಂಡ್ರೆ ಅಳಿಸ್ಕೊ ಓಡಾಡುವಂತ ತಹಸೀಲ್ದಾರರನ್ನ ನಾವ್ ಯಾವತ್ತೂ ನೋಡಿರ್ಲಿಲ್ಲ. ನಮ್ ರೈತರು ಬೆಳಗ್ಗೆಯಿಂದ ಸಾಯಂಕಾಲ ಕಂಟ ಅಲಿತಾ ಇರ್ತೀರಿ ತಹಸೀಲ್ದಾರ್ ನೋಡಕ್ಕೋಸ್ಕರ. ತಹಸೀಲ್ದಾರರು ಬೆಳಗ್ಗೆ ಸಾಯಂಕಾಲ ಕಂಟ ತಾಲೂಕು ಆಫೀಸಲ್ಲಿ ಇಲ್ಲ, ರಾತ್ರಿ ಆದ್ಮೇಲೆ ಬರೋದು, ಅರ್ಧ ಗಂಟೆ ಒಂದ್ ಗಂಟೆ ಇರೋದು ಹೋಗೋದು. ಮಾನ್ಯ ಮುಖ್ಯಮಂತ್ರಿಯವರ ಕ್ಷೇತ್ರದವ್ರು ಸಾಕಷ್ಟು ಜನ ಇದ್ದೀರಿ ಇಲ್ಲಿ. ಮೂರು ಹೋಬಳಿಗಳು ನಂಜನಗೂಡು ತಾಲೂಕಿಗೆ ಬರುವಂತದ್ದು. ಮಾನ್ಯ ಮುಖ್ಯಮಂತ್ರಿ ಕ್ಷೇತ್ರದ ತಹಸೀಲ್ದಾರ್ ಯಾವ ರೀತಿ ಇರಬೇಕು, ರೈತರಿಗೆ ಯಾವ ರೀತಿ ಸ್ಪಂದನೆ ಮಾಡಬೇಕಾಗಿತ್ತು. ಮಾನ್ಯ ಮುಖ್ಯಮಂತ್ರಿ ಕ್ಷೇತ್ರದಲ್ಲಿ ಆಗ್ಬೇಕಾದ ಕೆಲಸಗಳು ಆಯ್ತಾ ಇದಾವ. ಕಂದಾಯ ಸಚಿವರು ಏನಂತ ಹೇಳ್ತಾರೆ, ಫಾರಂ ನಂಬರ್ ಐವತ್ ಮೂರು ಐವತ್ತೇಳರಲ್ಲಿ ಅರ್ಜಿ ಹಾಕ್ತವ್ರಿಗೆ ಯಾರು ಭೂಮಿ ಉಳ್ತಾರೋ ಅವ್ರಿಗೆ ಭೂಮಿ ಕೊಡಿ ಅಂತ ಹೇಳ್ತಾವ್ರೆ. ಯಾರು ಭೂಮಿ ಉತ್ತಿ ಬಿತ್ತಿ ಬೆಳೆದು ಅವ್ರಿಗೆ ಮಂಜೂರಾತಿ ಆಗಿದೆ, ಅವ್ರಿಗೆ ದುರಸ್ತ್ ಮಾಡ್ಕೊಡಪ್ಪ ಅಂತ ಹೇಳ್ತವ್ರ. ಏ ತಹಸೀಲ್ದಾರ, ನೀ ಆ ವಿಚಾರದಲ್ಲಿ ಏನಪ್ಪ ಕೆಲಸ ಮಾಡಿದ್ಯಾ ಅಂತ ಕೇಳಬೇಕಾ ಬೇಡವಾ? ಹಂಗ್ ಕೇಳಕ್ ಬಂದಿರೋದ್ ನಾವು. ನೋಡ್ರಿ, ಇಲ್ಲೇನು ಹಸಿರು ಟವಲ್ ಹಾಕೊಂಡು ಚೌಟಿ ಹಿಡ್ಕೊಂಡು ಏನೋ ಸುಮ್ನೆ ತಮಾಷೆ ಆಟಗಳು ಇಲ್ಲ ಆಡಕ್ ಬಂದಿಲ್ಲ, ಇದನ್ನೇ ಕೇಳಕ್ ಬಂದಿರೋದು. ಇಂಥ ನಾಲ ನಾಲಾಯಕ್ ತಹಸೀಲ್ದಾರು ನನ್ನ ಹುಡುಗ ಬೇಕಾ?
ನಮ್ಮ ಕ್ಷೇತ್ರದಲ್ಲಿ ಯುವ ಶಾಸಕರು ಎಂದ್ರಪ್ಪ ಇದ್ರೆ ಇಂತಹ ತಹಸೀಲ್ದಾರನ್ನ ಕಟ್ಕೊಂಡು ಈ ರೈತರಿಗೆ ನೀವು ಮೂರ್ನಾಮ ಹಾಕು ಬೆಳಗ್ಗೆ ಸ್ವಂತ ನಾಲ್ಕು ತಹಸೀಲ್ದಾರಪ್ಪ. ಈ ನಂಜನಗೂಡು ಕ್ಷೇತ್ರದಲ್ಲಿ ಇದುವರೆಗೆ ಇಂಥ ನಾಲಾಯಕ್ ತಹಸೀಲ್ದಾರನ್ನ ನಾವು ಯಾವತ್ತೂ ನೋಡಿಲ್ಲ. ಇಂಥ ನಾಲಾಯಕ್ ತಹಸೀಲ್ದಾರನ್ನ ಯಾವತ್ತೂ ನೋಡಿಲ್ಲ. ಏ ತಹಸೀಲ್ದಾರ, ನಿನ್ನ ಆಡಳಿತ ಸರಿ ಇಲ್ಲ, ನೀನು ನಮ್ಮ ನಂಜನಗೂಡನ್ನ ಬಿಟ್ಟು ತೊಲಗು ಅಂತ ಹೇಳಿ ಇವತ್ತು ಈ ನಾಡಿನ ರೈತ ಕುಲ ಇವತ್ತು ಸಿಡಿದೆದ್ದಿರುವಂತದ್ದು. ಇಂಥ ನಾಲ್ಕು ತಹಸೀಲ್ದಾರ್ ತೊಲಗಂತ ಬಿಡಕ್ಕಿಲ್ಲ. ಇವತ್ತೇನೋ ಊದ್ಕೊಂಡ್ಬಿಟ್ರೆ ಏನೋ ಮನವಿ ಕೊಟ್ಬಿಡ್ತಾರೆ ಹೋಯ್ತಾರೆ ಅಂತ ತಿಳ್ಕೊಂಡಿರ್ಬೋದು. ನಾವು ಈ ದೇಶ ಚೇಂಜ್ ಮಾಡಕ್ಕೆ ಬಂದಿರೋದು. ಯಾವನ್ ಬೇಕು, ಯಾವ ಅಧಿಕಾರ ಶಾಶ್ವತ ಅಲ್ಲ. ಯಾವ ಮುಖ್ಯಮಂತ್ರಿ ಬೇಕು ಅಂದಾಗ ಅವನ್ನ ಮಾಡಿವಿ, ಯಾರು ಬೇಡ ಅಂದಾಗ ಅವ್ರನ್ನ ಮನೆಗೆ ಕಳಿಸಿರೋ ಅಂತದ್ದು ಈ ಹಸಿರು ಸಾಲಿನ ಸೈನಿಕರಿಗೆ ಇದ್ದೇ ಹೋದೋದು, ಇದ್ದೇ ಹೋದೋದು. ಯಾರಿಗೂ ಅಧಿಕಾರ ಶಾಶ್ವತ ಅಲ್ಲ. ನಿಮ್ಮನ್ನ ಎಂ ಎಲ್ ಎ ಮಾಡಿವಿ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಮಾಡಿವಿ, ಮುಖ್ಯಮಂತ್ರಿ ಕುಂತಿಲ್ಲ. ಇವತ್ತು ಬೇಡ ಅನ್ನ ತಿಂತಿದ್ದವ್ರನ್ನ ಇವತ್ತು ಒಂದೊಂದು ರೇಷನ್ ಕಾರ್ಡ್ ಕೊಟ್ಬಿಟ್ಟು ರೇಷನ್ ಅಂಗಡಿ ಮುಂದೆ ನಿಲ್ಸಿದ್ರಿ. ಏನಪ್ಪ, ಒಂದೊಂದು ರೇಷನ್ ಅಂಗಡಿ ಮುಂದೆ ನಿಲ್ಸಿದ್ರಿ. ಹುಳ ಬಂದಿರೋ, ಪೌಡರ್ ಹಾಕಿರೋ, ಪೌಷ್ಟಿಕಾಂಶ ಇಲ್ಲವಲ್ಲ ಆಹಾರ ತಿನ್ಕೊಂಡ್ ಬರುತ್ತಾವ ನಾವು. ಈ ದೇಶದಲ್ಲಿ ಜಮೀನ್ದಾರರಾಗಿದ್ದಂತಹ ಹಸಿರು ಸಾಲಿನ ಸೈನಿಕರು ಇವತ್ತು ಭೂಮಿಯನ್ನು ಕಳ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಮಾಡಿದ್ರಿ. ನಮ್ಮ ಭೂಮಿ ತಾಯಿಗೆ ಬಂಡವಾಳ ಸಾಯಿಗಳ ಕಣ್ಣು ಬಿದ್ದವೆ, ನಮ್ಮ ಭೂಮಿ ಸಾಯಿ ತಾಯಿ ಸೆರಗನ್ನ ಬಂಡವಾಳ ಸಾಯಿಗಳು ಇಟ್ಕೊಳ್ಳಲ್ಲ. ಕೇಳ್ಬೇಕ ಕೇಳ್ಬೇಡ ಕೇಳೋಣ. ಇಂಥ ಬಂಡುಗಳ ಬಂಡ ಅಧಿಕಾರಿಗಳು ನಮ್ಮ ದುಡ್ಡನ್ನ ಈ ದೇಶದ ಮೇಲೆ ಸಾಲ ಹೊರಿಸಿ ನಮ್ಮ ತಲೆ ಮೇಲೆ ಹಾಕಿ ಅಧಿಕಾರಿಗಳು ಮಡಿಕತಾ ಇದ್ರೆ, ಬಂಡವಾಳ ಸಾಯಿಗಳ ಹೆಸರಿನಲ್ಲಿ ರಾಜಕಾರಣಿಗಳು ಮಡಿಕತಾ ಇದ್ರೆ, ಇನ್ ಎಷ್ಟು ದಿನಪ್ಪ ನೀವು ಇದೇ ತರ ಮಾಡ್ತಾ.